ಕರ್ನಾಟಕದ ಕನ್ನಡಿಗರಿಗೂ ಮಲ್ಲೆ ಮತ್ತೆ ಇಲ್ಲಿ ವಾಸಿಸ್ತಕ್ಕಂಥ ಒಬ್ಬೊಬ್ಬರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಬಹಳ ಸುಂದರವಾದ ವರ್ಷ. ಕಾರಣ ಏನಂದ್ರೆ, ನಮ್ಮ ಆತ್ಮೀಯ ಕರ್ನಾಟಕ ಕನ್ನಡ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾದ ಬೊಮ್ಮಸಂದ್ರ ನಟರಾಜ್ರವರು ಒಂದೊಂದು ವರ್ಷವನ್ನು ವಿಭಿನ್ನವಾಗಿ ವಿಭಿನ್ನವಾಗಿ ಈ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಒಬ್ಬ ಅಧ್ಯಕ್ಷರು, ಇಬ್ಬರು ಅಧ್ಯಕ್ಷರಲ್ಲ, ಎಲ್ಲ ಅಭಿಮಾನಿಗಳ ಅಧ್ಯಕ್ಷರನ್ನು ಕರೀತಾರೆ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ಸಾಹಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು, ಶಂಕರ್ನಾಗ್ ಅಭಿಮಾನಿಗಳು, ಈ ತರ ಎಲ್ಲರನ್ನೂ ಕರೆದು ಒಂದು ಒಳ್ಳೆಯ ಸಹಕಾರ ಮನ ಮನೋಭಾವದೊಂದಿಗೆ ಮಾಡ್ತಕ್ಕಂಥ ನನ್ನ ಆತ್ಮೀಯ ನಟರಾಜ್ ಅವರಿಗೆ ತುಂಬ ಹೃದಯದ ಸುಸ್ವಾಗತಗಳು ಮತ್ತೆ ಅವರಿಗೆ ಧನ್ಯವಾದಗಳು. ಈಗ ತಾನೇ ಬಂದಿರತಕ್ಕಂಥ ನನ್ನ ಆತ್ಮೀಯ ತಮ್ಮ ಯೋಗೀಂದ್ರ, ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ, ಅವರಿಗೂ ಸ್ವಾಗತ ಕೋರಿಸ್ತೀನಿ. ಕ- ಕಾರಣ ಇಲ್ಲಿ ಮುಖ್ಯವಾಗಿ ನಟರಾಜ್ ಬಗ್ಗೆ ನಾನು ಏನ್ ಮಾತಾಡ್ತೀನಿ ಅಂದ್ರೆ, ಅವರು ಬರೀ ಕನ್ನಡ ರಾಜ್ಯೋತ್ಸವ ಒಂದಿನ ಮಾಡಿ ಸುಮ್ಮನಿರೋರಲ್ಲ, ವರ್ಷ ಫುಲ್ ಹೋರಾಟ ಮಾಡ್ತಾರೆ. ಒಂದು ನಮ್ಮ ಸಾಹಸಿಂಹ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಬೇಕಾಗಿತ್ತು, ಆವಾಗ ನಮ್ಮ ಜೊತೆ ಕೂಡಿ ಅವರು ಹೋರಾಟ ಮಾಡಿದರು. ಮತ್ತೊಂದು ಮುಖ್ಯವಾದ ವಿಷಯ, ಪ್ರಕಾಶ್ ನಗರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಲಾಕ್ಷೇತ್ರ ಮುಚ್ಚಕ್ಕೆ ನೋಡಿದ್ರು. ಅವಾಗ ನಾನು ವಿಷ್ಣುವರ್ಧನ್ ಅಭಿಮಾನಿಯಾಗಿ, ಕನ್ನಡಿಗನಾಗಿ ಆ ಕಲಾಕ್ಷೇತ್ರಕ್ಕೆ ರಾಜ್ಕುಮಾರ್ಗಾಗಿ ಹೋರಾಟ ಮಾಡಿದೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಯಾರಿಗೆ ಬೇಕಾದ್ರೂ ಅಭಿಮಾನಿ ಆಗಿರ್ಬೋದು, ನಾವು ಕನ್ನಡಿಗರು, ಇದು ನಮ್ಮ ನಾಡು ಅನ್ನೋದನ್ನ ದಯವಿಟ್ಟು ಯಾರು ಮರಿಬಾರ್ದು ಅನ್ನೋದು ನನ್ನ ಒಂದು ಆ, ವಿನಂತಿ. ಮತ್ತೆ ನಿಮ್ಮೆಲ್ಲರ ಆತ್ಮೀಯ ಸಹೋದರ, ನನ್ನ ಹೆಸರು ಎಂ ಜಿ ಆರ್ ಮಣಿ. ಊರಿಗೆ ಉಪಕಾರಿ ವಿಷ್ಣುವರ್ಧನ ಅಭಿಮಾನಿಗಳ ಸಂಘವನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತು, ಅಂದರೆ ನಲವತ್ತಾರು ವರ್ಷಗಳ ಮೊದಲು ಈ ವಿಷ್ಣುವರ್ಧನ ಅನ್ನೋ ಶಾಂತಿ ಪ್ರಿಯನಿಗೆ ಸಂಘವನ್ನು ಕಟ್ಟದ ಒಂದು ಹಿ- ದೊಡ್ಡ ಹಿರಿಮೆ ನನಗೆ. ಆ ಥರ ಮಾಡ್ತಿರ್ಬೇಕಾದ್ರೆ ಇವತ್ತು ವರ್ಷ ವರ್ಷ ಬೊಮ್ಮಸಂದ್ರ ನಟರಾಜ್ ಅವರು ಮಾಡುವಾಗ ಒಂದು ತೇರಲ್ಲಿ ವಿಷ್ಣುವಣ್ಣನ್ನು ಕೂಡಿಸ್ಕೊಂಡು ನಾನು ಬರುವಂಥ ಒಂದು ನನಗೊಂದು ಸಂತೋಷ. ಕಾರಣ ಏನಂದ್ರೆ, ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿಗೆ ನಾವು ಮಾಡ್ತಿದ್ದೀವಿ ಅಂದ್ರೆ ಅದು ನಾವು ಮಾಡಿದ ಪುಣ್ಯ. ನಾವು ಮಾಡಿದೀವಲ್ಲ, ನಾವು ಮಾಡೋಕ್ಕೆ ತಾಯಿ ಚಾಮುಂಡೇಶ್ವರ ವರಪ್ರಸಾದ ಸಿಕ್ಕಿದೆ ಅಂತ. ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲರೂ ಈಗಿನ ಪರಿಸ್ಥಿತಿಯಲ್ಲಿ ನಾವು ಭಾರತೀಯರಾಗಿರೋಣ, ಕನ್ನಡಿಗರಾಗಿರೋಣ. ನಮ್ಮ ನಾಡು ನಮ್ಮ ಜಲ ನಮದು ಅಂತ ಬಂದಾಗ ಯಾವುದೇ ಅಭಿಮಾನಿ ಆಗಿದ್ರು ಅದನ್ನು ಬದಿಗಿಟ್ಟು ಕನ್ನಡಕ್ಕಾಗಿ ನಾಡಿಗಾಗಿ ಹೋರಾಡೋಣ ಅಂತ ಹೇಳ್ತೀನಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ.